ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮ ಪಂಚಾಯಿತಿ ಚುನಾವಣೆ ಎರಡು ಸಾವಿರದ ಇಪ್ಪತ್ತರ ಮೊದಲ ಹಂತದ ಮತದಾನ ವೇಳೆಯಲ್ಲಿ ಪರಸ್ಪರ ವಾಗ್ವಾದ ಮತ್ತು ನೂಕಾಟ ಕೊರೋನಾ ಆತಂಕದ ಹಿನ್ನೆಲೆಯಲ್ಲಿ ಅವಧಿ ಮೀರಿದ ಗ್ರಾಮ ಪಂಚಾಯಿತಿ ಚುನಾವಣೆಗಳನ್ನು ರಾಜ್ಯ ಸರ್ಕಾರ ಚುನಾವಣಾ ವಿಳಂಬ ಆಗಬಾರದೆಂದು ಪೂರ್ವ ಸಿದ್ಧತೆ ಮತ್ತು ತಯಾರಿ ನಡೆಸಿದರೂ ಕೂಡ ಅಲ್ಲಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೆದಿವೆ ಅದಕ್ಕೆ ತಾಜಾ ಉದಾಹರಣೆ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮ ಬಿಜೆಪಿ ಮತ್ತು ಕಾಂಗ್ರೆಸ್ ಬೆಂಬಲಿಗರ ನಡುವೆ ವಾಗ್ವಾದ ನಡೆದ ಘಟನೆ ನಡೆದಿದೆ ಕಾಂಗ್ರೆಸ್ ಬೆಂಬಲಿತರು ಕಳ್ಳ ಓಟು ಹಾಕಲು ಬಂದಿದ್ದಾರೆ ಎಂದು ಆತಂಕಗೊಂಡ ಬಿಜೆಪಿ ಬೆಂಬಲಿತರು ಆರೋಪಿಸಿ ಪರಸ್ಪರ ವಾಗ್ವಾದ ಹಾಕಿ ಕೈ ಕೈ ಮಿಲಾಸ್ವಾ ಹಂತಕ್ಕೆ ತಲುಪಿತ್ತು ಸಂದರ್ಭ ಅಪಾಯ ಹರಿತ ಪೊಲೀಸರು ಮಧ್ಯ ಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು ನಿಸರ್ಗೀರ್ ಹೋಮ್ ನರ್ಸಿಂಗ್ ಸರ್ವಿಸ್ ಆಲ್ಸೋ ವಿ ಹಾವ್ ನಿಸರ್ಗ ಕೆಂಟಿ ಫೋರ್ ಇಂಟು ಸೆವೆನ್ ನರ್ಸಿಂಗ್ ಕೇರ್ ಗುಡ್ ರಿಹಾಬಿಲೇಷನ್ ಸೆಂಟರ್ ವಿತ್ ಐಜಿನಿಕ್ ಗೆರಿಯಾಟ್ರಿಕ್ ಕೇರ್ ಫೆಸಿಲಿಟಿ ಅಂಡ್ ಓಲ್ಡ್ ಏಜ್ ಹೋಮ್ ನಿಸರ್ಗೀರ್ ಹೋಮ್ ನರ್ಸಿಂಗ್ ಸೇರ್ಸಿನ ವಯಸ್ಸಾದ ರೋಗಿಗಳನ್ನು ನೋಡಿಕೊಳ್ಳಲು ನಾವು ಉತ್ತಮ ಓಂ ನರ್ಸಿಂಗ್ ಸೇವೆಗಳನ್ನು ಒದಗಿಸುತ್ತೇವೆ ಓಂ ಹೆಲ್ತ್ ನರ್ಸಿಂಗ್ ಸ್ಪೆಷಾಲಿಟಿ ದಾದಿಯರು ಆಗಿದ್ದು ನಾವು ಎಲ್ಲಾ ವಯಸ್ಸಿನ ರೋಗಿಗಳಿಗೆ ತರಬೇತಿ ಪಡೆದ ಮನೆ ಹಾರೈಕೆಯ ಓಂ ನರ್ಸ್ ಒದಗಿಸುತ್ತೇವೆ ಮನೆ ಹಾರೈಕೆ ಅನುಕೂಲಕ್ಕಾಗಿ ಗುಣಮಟ್ಟದ ಆರೈಕೆಯನ್ನು ತಲುಪಿಸಲು ನಿಸರ್ಗ ಕೇರ್ ಓಂ ನರ್ಸಿಂಗ್ ಸೆರ್ಸಿಂಗ್ ಯಾವಾಗಲೂ ಗೃಹ ಆರೋಗ್ಯ ದಾದಿಯರು ಪ್ರಮಾಣೀಕೃತ ಗೃಹ ಆರೋಗ್ಯ ದಾದಿಯರಿಗಾಗಿ ವೃತ್ತಿಪರ ಶುಶ್ರೂಷಾ ಸಂಸ್ಥೆ ನಿಸರ್ಗ ಕೇರ್ ಓಂ ನರ್ಸಿಂಗ್ ಸೆರ್ಸಿಂಗ್ ನಿಮ್ಮ ನಿವಾಸದಲ್ಲಿ ರೋಗಿಯನ್ನು ನೋಡಿಕೊಳ್ಳಲು ನಾವು ಸಿದ್ಧರಿದ್ದೇವೆ ನಮ್ಮಲ್ಲಿ ಉತ್ತಮ ಪುನರ್ ಕೇಂದ್ರ ಟ್ವೆಂಟಿ ಫೋರ್ ಇಂಟು ಸೆವೆನ್ ನರ್ಸಿಂಗ್ ಕೇರ್ ಕೂಡ ಇದೆ ನೀವು ರೋಗಿಗಳನ್ನು ನಮ್ಮ ನಿಸರ್ಗ ನರ್ಸಿಂಗ್ ಸೇರಿಸಬಹುದು ವೆಬ್ಸೈಟ್ ಡಬ್ಲ್ಯೂ ಡಬ್ಲ್ಯೂ ಡಾಟ್ ನಿಸರ್ಗ ಕೇರ್ ಡಾಟ್ ಕಾಮ್ ಇಮೇಲ್ ಐ ಡಿ ನಿಸರ್ಗ ಕೇರ್ ಒನ್ ಅಟ್ ಜಿಮೇಲ್ ಡಾಟ್ ಕಾಮ್ ಕಾಲ ಫಾರ್ ಹೋಮ್ ನರ್ಸಿಂಗ್ ಸರ್ವಿಸ್ ಅಂಡ್ ಹೆಲ್ತ್ ಕೇರ್ ಸೆಂಟರ್ ನೈನ್ ಸೆವೆನ್ ತ್ರೀ ಒನ್ ಟೂ ಫೈವ್ ಸಿಕ್ಸ್ ಟೂ ಫೋರ್ ಸಿಕ್ಸ್ ಅನದರ್ ನಂಬರ್ ಡಬಲ್ ನೈನ್ ಏಟ್ ಜೀರೋ ಫೋರ್ ಫೈವ್ ಫೋರ್ ಸಿಕ್ಸ್ ನೈನ್ ಫೈವ್